Kerala ಚಿತ್ರರಂಗದಲ್ಲಿ ಲೈಂಗಿಕ ದೌರ್ಜನ್ಯದ ಬಗ್ಗೆ ಹೇಮಾ ಕಮಿಟಿ ವರದಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಈ casting couch ಅನ್ನುವಂತಹ ಗುಮ್ಮ ಮಾಲಿವುಡ್ನಿಂದ ಕಾಲಿವುಡ್, ಅಲ್ಲಿಂದ ಟಾಲಿವುಡ್ಗೆ ಹೋಗಿ ಈಗ ಸ್ಯಾಂಡಲ್ವುಡ್ಗೂ ಕೂಡ ಕಾಲಿಟ್ಟಿದೆ. ಸಮಿತಿ ರಚನೆ ಮಾಡಿ ಅದರ ಮೂಲಕವಾಗಿ ವಿಶೇಷವಾಗಿ ನಟಿಯರು ಅಥವಾ ಹೆಣ್ಮಕ್ಳು ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಬಂದು ಆರಾಮಾಗಿ ಆ ಕಮಿಟಿಯ ಮುಂದೆ ತಮ್ಮ ದೂರನ್ನ, ದುಃಖ ದುಮ್ಮಾನವನ್ನು ಹೇಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಸಿ ಎಂ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿಕೊಂಡಿದ್ದಾರೆ.
ಸ್ಯಾಂಡಲ್ವುಡ್ನಲ್ಲಿ ನಟಿಯರಿಗೆ ಕಿರುಕುಳ ಶೋಷಣೆ, ಸಮಿತಿ ರಚಿಸಲು ಸಿಎಂಗೆ ಫೈರ್ ತಂಡದಿಂದ ಮನವಿ. ಮಲಯಾಳಂ ಚಿತ್ರರಂಗದಂತೆ ಕನ್ನಡ ಚಿತ್ರರಂಗದಲ್ಲಿಯೂ ನಟಿಯರ ಮೇಲೆ ಲೈಂಗಿಕ ಕಿರುಕುಳ, ಶೋಷಣೆ ಆಗುತ್ತಿದೆ. ಈ ಬಗ್ಗೆ ಅಧ್ಯಯನ ಮಾಡಲು ಸಮಿತಿ ರಚಿಸುವಂತೆ ಫೈರ್ ನಿಯೋಗ ಪಟ್ಟು ಹಿಡಿದದ್ದು ಸಿಎಂ ಸಿದ್ದರಾಮಯ್ಯರನ್ನ ಭೇಟಿಯಾಗಿ ಮನವಿ ಮಾಡಿದೆ. ನಟ ಚೇತನ್, ಕಲಾವಿದೆ ಜಯಲಕ್ಷ್ಮಿ, ನಟಿಯರಾದ ಶ್ರುತಿ ಹರಿಹರನ್, ನೀತು ಶೆಟ್ಟಿ ತಂಡ ಕಾವೇರಿ ನಿವಾಸದಲ್ಲಿ ಸಿಎಂಗೆ ಮನವಿ ಸಲ್ಲಿಸಿದರು.
ಲೈಂಗಿಕ ಕಿರುಕುಳ ಇದೆಯಾ ಅಂತ ಕೇಳಿದ್ರು. ನಮಗೆ ಹೌದು, ಖಂಡಿತ ಇದೆ, ನಮಗೆ ಆಧಾರಗಳಿದೆ, ಇವಾಗ ನಮ್ಮ ನಿಯೋಗದಲ್ಲಿ ಬಂದಿರೋರ್ಗೂ ಅನುಭವಗಳಿದೆ, ಎಷ್ಟೋ ಒಂದು ರೀತಿ ನಮಗೆ ಜೀವಂತವಾಗಿದೆ, ಅದನ್ನು ನಿಮಗೆ ಹೇಳ್ಕೊ ಹೇಳ್ತೀವಿ ಅಂತ ನಾವು ಕೂಡ ವ್ಯಕ್ತಪಡಿಸಿದ್ದೀವಿ.
ಇದು ಬರೀ ಆಕ್ಟ್ರೆಸಸ್ಗೆ ಸೀಮಿತ ಮಾತ್ರ ಅಲ್ಲದೆ ಜೂನಿಯರ್ ಆರ್ಟಿಸ್ಟ್ಗಳು, ಡಾನ್ಸರ್ಸ್ಗಳು, ಇವ್ರಿಗೆಲ್ಲ how do we make the film industry safer for them and happier for them.
C M ಸಾರಿಗೆ ಕೊಟ್ಟಿದ್ದೀವಿ. ಅವ್ರು ನೋಡಿದ್ರು, ಅವ್ರು ಹೇಳಿದ್ರು ಇದು ಕೂತ್ಕೊಂಡು ಆರಾಮಾಗಿ ಚರ್ಚೆ ಮಾಡಿ ಇದಕ್ಕೊಂದು ಸೊಲ್ಯೂಷನ್ ಇದು ಮಾಡೋಣ ಅಂತ.
ಕನ್ನಡ ಚಿತ್ರರಂಗದ ಸಮಿತಿ ರಚನೆ ಮನವಿಯನ್ನ ಪರಿಶೀಲನೆ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರೆ ಮಹಿಳೆಯರ ರಕ್ಷಣೆಗೆ ಕ್ರಮ ಜರುಗಿಸ್ತೀವಿ ಅಂದ್ರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್.
ಮನವಿ ಕೊಟ್ಟಿದ್ದಾರೆ ಅವರು. ಕೇರಳದಲ್ಲಿ ಆಗಿರ್ತಕ್ಕ ಅದೇ ರೀತಿಯಲ್ಲಿ ಇಲ್ಲೂ ಒಂದು ಕಮಿಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಪರಿಶೀಲನೆ ಮಾಡ್ತೀನಿ.
ಈ ಮಹಿಳೆಯರಿಗೆ ಸಂಬಂಧಪಟ್ಟವಾದಂಥ ಈ ವಿಚಾರ ಇದೆ. ಆ ರೀತಿ ಏನಾದರೂ ಆದರೆ ಮುಖ್ಯಮಂತ್ರಿಗಳು ಬೆಳಗ್ಗೆನೆ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ನಾವು ಕೂಡ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಸಮಿತಿ ರಚನೆ ಮನವಿ ಪತ್ರಕ್ಕೆ ಫೈರ್ ಅಧ್ಯಕ್ಷೆ ನಿರ್ದೇಶಕಿ ಕವಿತಾ ಲಂಕೇಶ್, ನಟ ಚೇತನ್ ಅಹಿಂಸಾ, ನಟ ಸುದೀಪ್, ಕಿಶೋರ್, ನಟಿಯರಾದ ರಮ್ಯಾ, ಶ್ರುತಿ ಹರಿಹರನ್, ಆಶಿಕಾ ರಂಗನಾಥ್, ಐಂದ್ರಿತಾ ರೇ ಸೇರಿದಂತೆ ಒಟ್ಟು ನೂರ ಐವತ್ಮೂರು ನಟ ನಟಿಯರು ಸಹಿ ಹಾಕಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಹತ್ತು ಅಂಶಗಳನ್ನ ಉಲ್ಲೇಖಿಸಿದ್ದಾರೆ. ಸ್ಯಾಂಡಲ್ವುಡ್ನಲ್ಲೂ ಲೈಂಗಿಕ ಶೋಷಣೆ ಆಗ್ತಿದೆ. ಹಾಗಾಗಿ ಕೇರಳದ ಹೇಮಾ ಸಮಿತಿ ಮಾದರಿಯಲ್ಲಿ ಇಲ್ಲೂ ಕೂಡ ಸಮಿತಿ ರಚಿಸಬೇಕು. ಮಹಿಳೆಯರ ಮೇಲಿನ ದೌರ್ಜನ್ಯದ ಬಗ್ಗೆ ಅಧ್ಯಯನ ಅಗತ್ಯವಿದೆ. ಧೈರ್ಯವಾಗಿ ಕೆಲಸ ಮಾಡುವ ವಾತಾವರಣ ಬೇಕಾಗಿದೆ. ವೃತ್ತಿ ಜೀವನದಲ್ಲಿ ಲಿಂಗ ತಾರತಮ್ಯ ನಿವಾರಣೆ ಮಾಡುವ ಅಗತ್ಯ ಇದೆ. ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಸರ್ಕಾರ ಸಮಿತಿ ರಚಿಸಬೇಕು. ಮೂರು ತಿಂಗಳೊಳಗೆ ವರದಿ ನೀಡುವಂತೆ ಸೂಚನೆ ನೀಡಿ ವರದಿಯನ್ನ ಬಹಿರಂಗಪಡಿಸಬೇಕೆಂದು ಫೈರ್ ನಿಯೋಗ ಆಗ್ರಹಿಸಿದೆ. ಮಾಲಿವುಡ್ನಲ್ಲಿ ಕಾಮಕಾಂಡ ಪ್ರಕರಣ.
ವಿಶೇಷ ಪೀಠ ರಚನೆಗೆ ಮುಂದಾದ ಹೈಕೋರ್ಟ್. ಕೇರಳ ಚಿತ್ರರಂಗದಲ್ಲಿನ ಲೈಂಗಿಕ ದೌರ್ಜನ್ಯದ ಬಗ್ಗೆ ಹೇಮಾ ಸಮಿತಿ ವರದಿಗೆ ಸಂಬಂಧಿಸಿದ ವಿಷಯಗಳ ವಿಚಾರಣೆಗೆ ಕೇರಳ ಹೈಕೋರ್ಟ್ ಐವರು ನ್ಯಾಯಾಧೀಶರ ವಿಶೇಷ ಪೀಠವನ್ನು ರಚಿಸುವುದಾಗಿ ತಿಳಿಸಿದೆ. ಅಂದಹಾಗೆ ಮಲಯಾಳಂ ಚಿತ್ರರಂಗದಲ್ಲಿ ಲೈಂಗಿಕ ದೌರ್ಜನ್ಯ ಶೋಷಣೆ ಇದೆ ಅಂತ ಕೆಲವು ನಟಿಯರು ಆರೋಪಿಸಿದ್ರು. ನಟರಾದ ಸಿದ್ದಿಕ್, ಮಮ್ಮುಟ್ಟಿ, ಮುಖೇಶ್, ಜಯಸೂರ್ಯ, ನಿರ್ದೇಶಕ ರಂಜಿತ್ ಸೇರಿ ಹಲವು ನಟ ನಿರ್ದೇಶಕರ ವಿರುದ್ಧ ಅತ್ಯಾಚಾರ, ಲೈಂಗಿಕ ಕಿರುಕುಳ ಆರೋಪದಲ್ಲಿ ಕೇಸ್ ದಾಖಲಾಗಿದೆ. ಈ ವಿವಾದ ಜೋರಾಗ್ತಿದ್ದಂತೆ ಮಲಯಾಳಂ ಚಿತ್ರರಂಗದ ಕಲಾವಿದರ ಸಂಘಕ್ಕೆ ಮೋಹನ್ ಲಾಲ್ ರಾಜೀನಾಮೆ ನೀಡುವ ಮೂಲಕ ಇಡೀ ಸಂಘವನ್ನ ಸಂಪೂರ್ಣ ವಿಸರ್ಜಿಸಿದ್ರು. ಈಗ ಸರ್ಕಾರ ಸಮಿತಿ ರಚಿಸಿದ್ದೇ ಆದ್ರೆ ಕನ್ನಡ ಚಿತ್ರರಂಗದಲ್ಲೂ ಯಾರ ಮುಖವಾಡ ಹೊರಬೀಳುತ್ತೋ ಅನ್ನೋ ಆತಂಕ ಶುರುವಾಗಿದೆ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.